ಗೈಸ್, ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಕಾಲ್ವೇಣಿ ಬಳಿ ಇರುವ, ಕಾಲ್ವೇಣಿ ಹತ್ರ ಬಳಿ ಇರುವ KG Bevanahalli, ಅಂದರೆ ಈಚಲು ಮರದ ಹಣ್ಣು ನೋಡಿ ಏನು ಚೆನ್ನಾಗಿದೆ ಈಚಲು ಮರದ ಹಣ್ಣು. ಇದು ತಿಂದರೆ ವಿಟಮಿನ್ B, C ಎರಡು ಇರುತ್ತೆ, ಒಳ್ಳೆಯದು ಇದು, ತಿನ್ಬೋದು ಸ್ನೇಹಿತರೆ. ನೋಡಿ ಹೇಗಿದೆ ಎಂಬ ನೋಡಿ, ಈ ಥರ ಇದೆ ನಾಟಿ ಖರ್ಜೂರ. ಹಾಂ ನೋಡಿ, ಯೋಸೊಂದು ಬಿಟ್ಟೆ ನಾಟಿ ಖರ್ಜೂರ ಹಣ್ಣು ನೋಡಿ. ಅಲ್ಲೊಂದು ಗೊನೆ ಇದೆ, ಇಲ್ಲೊಂದು ಗೊನೆ ಇದೆ ನೋಡಿ, ಅಲ್ಲೊಂದು ಗೊನೆ ಇದೆ. ಅಂದರೆ ನಾಟಿ ಖರ್ಜೂರ ಹಣ್ಣು ಸಖತ್ತಾಗಿದೆ ನೋಡಿ. ಆಗಲೇ ದ್ವಾರ್ಗಾಯ ಆಗೈತೆ, ಹಣ್ಣಾಗ್ತಾಯಿದೆ ಸ್ನೇಹಿತರೆ. ನೋಡಿ, ಕೆಳಗಡೆನೇ ಇದೆ, ಕೆಳಗೆ ಸಿಗ್ತಾ ಇದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ನೋಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ, ವಂದೇ ಮಾತಾ.